ಮತ್ತೆ ಈಗೆಂತ ಹೇಳ್ದಲ್ಲ ಏನು ಹೇಳ್ದೆ ಅವಳಿಗೆ?
ನಾನು ಬಂದಿಲ್ಲ ಅಂದೆ.
ಅಪ್ಪಿ ಬಂದ್ಬಿಡು ಅಂದೆ. ಏಕೆ?
ನಮ್ಮ ನಮ್ಮ ಕೊಂತೀನಿ.
ಅದಕ್ಕೆ ಅಪ್ಪಿ ಬ
ಇಶ್
ನೀನು
ಅಕ್ಕ ಒಂಚೂರು ನೋಡ್ಕೊತೀನಿ ಯಾಕೆ?
ನಾನೇ ನಂಗೆ ನಂಗೆ ಇಲ್ಲ ಇದನ್ನು.
ನೀನೇ ತೋರಿಸ್ತೀಯಾ ನಂಗೆ ತೋರಿಸ್ತೆ ನೀನು ಒಮ್ಮೆ ನೋಡಿ. ಹ್ಮ್? ಹ್ಮ್.
ನಾನು
ನಿಮ್ಮ ನನ್ನ ಹತ್ರ ಅದಕ್ಕಿಂತ ದೊಡ್ಡದಿದೆ ಅಲ್ಲ ಅಲ್ಲ ನನ್ನ ಹತ್ರ ದೊಡ್ಡದಿದೆ ನಿನ್ ಥರ ಗೀಚ್ಕೊಂಡಿಲ್ಲ.
ಏನು ಮಾಡ್ತಿದ್ಯಾ?
ಎಂತಾದ್ರು
ಎಂತ ಮಾಡ್ತಿಲ್ಲ? ಏನೋ ಮಾಡ್ತಿದ್ಯಾ?
ಈ ಈ ವ್ಯಕ್ತಿಗೆ
ಈ ಈ ಬರೀತಿದ್ದೆ. ಬರೀತಿದ್ದಾಗ ಪೆನ್ ಇಲ್ಲ ಕೈಯಲ್ಲಿ.
ಸತ್ತು ನೀ ಬ್ಯಾಗ್ ಕೊಡು ಒಂಚೂರು ಬ್ಯಾಗ್
ಸುಳ್ಳು ಹೇಳ್ತೀಯ ಮತ್ತೆ?
ಎ ಇ
ತಾಡು.
ಫಸ್ಟ್ ಇ ಈ ಬರುತ್ತಾ?
ಅ ಆ.
ಈ ವ್ಯಕ್ತಿ ಅಪ್ಪ
ಇಲ್ಲ ಫಸ್ಟ್ ಆ ಬರುತ್ತೆ.
ತೋರ್ಸ್ಲಾ?
ಗಂಟೆಲಾನ್
ಅದ್ರಲ್ಲಿ ಅ ಆ ಇರೋದು, ಇ ಈ ಅಲ್ಲ.
ಅ ಆ.
ಇಲ್ಲಿದೆ ಇದು ಯ, ಅ ಆ.
ಅದ ಆ ಅಲ್ಲ.
ಅ ಆ ಇ ಈ ರ ಅ ಆ ಅ
ಆ ಅದಲ್ಲ ಅ ಆ.
ಅಕ್ಕಂಗೆ ಹೇಳ್ಕೊಡೋದ್ರಲ್ಲಿ ಇರೋದೆಲ್ಲ.
ಸಾಕು ಎತ್.
ಹೇಳ್ಕೊಡ್ತಾಳ ಕೂಡ. ಹ್ಞೂ ಹ್ಞೂ
ಅ ಆ.
ಆ.
ಇದ ಇದ ಅ ಆ ಇದ.
ಹೇಳು ಅನ್ನು.
ಯಾರು?
ಹೇಳ್ದೆ ಹೇಳ್ದೆ.
ಅ ಆ. ಅ ಆ.
ಹೇಳ್ದೆ ಅವಾಗ್ಲೇ.
ಹ ಅ ಆ.
ಹೇಳು ಅವಳು ಹೇಳ್ಕೊಟ್ಟಿದ್ದು.
ಅ ಆ.
ಅ ಆ ಇ ಈ.
ಆ?
ಇ ಉ ಉ ಉ ಉ ಉ
ಈ ಈ ಅದು ಉ ಓ
ಉ
ಉ ಅ ಆ ಇಲ್ಲ ಅ ಆ
My E E ಅ ಆ ಇ ಈ ಉ ಉ
ಇ ಈ ಉ ಊ ಉ
ಅ ಆ ಇ ಈ
ಅಕ್ಷರ
ನೀನ್ ಜಾಣೆನಾ ಅಮ್ಮು? ಅಕ್ಕ ಜಾಣಿನಾ ನೀನ್ ಜಾಣಿನಾ?
ಅ
ಅಕ್ಕ ಕೋಣಿ, ನೀನ್ ಜಾಣಿನಾ? ನೀನೇ ದಡ್ಡಿ.
ಇಬ್ಬು
ಇಬ್ರು ಜಾಣಿನಾ? ಇಬ್ರು ಜಾಣಿ.
ಅ ಆ.
ಇಲ್ಲ, ನೀನ್ ಕೋಣಿ, ಅಕ್ಕ ಜಾಣಿ.
ಸತಿ ನೆಕ್ಸ್ಟ್ ಅ
ಅ ಆ.
ನೀ
ಅ ಆ
ತನ್
ಏ ಕೋಣಿ.
ಅ ಅ ರಸ ಅ.
ಆ ಮಂಗುಯಲ ಆ
ಏ ಕೋಣಿ. ನೀನು ಕೋಣಿ. ಜಾಣಿನಾ ನೀನು?
ಇಬ್ಬು
ಇಬ್ರು ಜಾಣಿ ಅಲ್ಲ, ನೀನೊಬ್ಳೆ ಕೋಣಿ, ಅವಳು ಜಾಣಿ.
ಆ
ಓಕೆ ಓಕೆ ಓಕೆ.
ಇ ಇವಲ ಇ ಇ.
ಇ.